ಎಲ್ಲರಿಗೂ ಗೋವಾಗೆ ಸ್ವಾಗತ ಸುಸ್ವಾಗತ. This is GoPro making videos to my.
ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.
ಓಕೆ, ಟೆಂಟ್ ಐತ್ರಿ, ನೋಡೋಣಲ್ಲ. ಬೈಕ್ ಎಲ್ಲ ಹಚ್ಚೋದು?
ಬೈಕ್ ಇದೆ.
ಟೆಂಟ್ ಐತಂತಪ್ಪ, ಟೆಂಟ್ ಒಳಗೆ ಇರ್ಬೇಕಂತ. ಅಣ್ಣ, ಟೆಂಟ್ ಒಳಗೆ ನಾವು ಇರ್ಬೋದಲ್ಲ?
ನೀವು ಸಂಕೇತರ ನೀವು ನಾ ಗೋಕಾಕ್ ಬಂದೆ.
ಹಾಂ ಹೌದ್ರಿ. ಗೋಕಾಕ ಭಾಷೆ ಒಳಗೆ ನನಗಾಗ ಅಂದಿನ ಇವೆಲ್ಲೋ ನಮ್ಮ ಕಡೆಯವರೇ ಇರ್ಬೇಕಂತೇಳಿ, ಬಟ್ ಆಮೇಲೆ ಹೇಳಕ್ಕೆ ಬರ್ತೈತಿ, ಕೇಳಕ್ಕೆ ಬರ್ತೈತಿ, ಇನ್ನೂ ಒಂದು ಸ್ವಲ್ಪ ಕ್ಲೋಸ್ ಆಗೋಣ ಅಂತೇಳಿ.
ನಾನು ನಂಬರ್ ಪ್ಲೇಟ್ ನೋಡ್ಯಾನ.
ಹಾಂ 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 ನಂದು ಆಲ್ಮೋಸ್ಟ್ ಎಲ್ಲ ಗಾಡಿಯು ಕೆ ಟ್ವೆಂಟಿ ಟೂನೇ ಇಡ್ತೇನೆ ನಾ.
ಓ, ಎಲ್ಲೆಲ್ಲಿ ಹೋಗಿರ್ತೀರ ಅಂತ ಟೂರೇನು?
ನಮ್ದೆಲ್ಲ ಕಡೆ ತಿರ್ಗಾಡ್ತಿರ್ತೇವೆ. ಹ್ಞೂ, ಟೆಂಟ್ ಒಳಗಿರೋದು ನಾವ.
ಟೆಂಟ್ ಟೆಂಟ್ ಹಾಕ್ಯಾರ್ರಿ.
ನಾ ಏನೂ ವಿಚಾರ ಮಾಡಂಗಿಲ್ಲ, ಬುಕ್ ಮಾಡ್ಯಾನ ಅಷ್ಟೇ.
ಏನ ವ್ಲಾಗ್ ಮಾಡ್ತೀರೇನ?
ಹಾಂ ಎಸ್,
ನಿಮ್ದು ಅಕೌಂಟ್ ತೋರ್ಸ ನೋಡಿರ್ಬೇಕು, ಏನೋ ಒಂದು ಹೇಳಕ್ಕೆ ಬರೋದಿಲ್ಲ.
V S P Kannada ಅಂತ ಸರ್ಚ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೆ V S P twenty nine ಅಂತ ಐತಿ.
ಅಪ್ಪ, ನಾವು ಲಾಗರ್ ಜಾಸ್ತಿ ನೋಡ್ತೀವಿ ಅನ್ನ.
ಯಾವ್ದ ಬ್ಲಾಗರ್ಸ್ ಅದ.
ಲಾಗರ್
ನಾವು ಬ್ಲಾಗಿಂಗು ಮಾಡ್ತೇನು, ಆಮೇಲೆ ಹಾರ್ಟ್ ಬ್ರೋಕನ್ ಕವ್ ಇವು ಕವನಗಳು ಬರಿತಿರ್ತೇನೆ. V S P twenty nine
ಇದೇನು ಡಾಟ್ ಐತೆನ ನೋಡಿ.
twenty nine ಹಾಕಿರಿ ಬಂದ ಬರ್ತೈತಿ. ಆ ಬ್ರ್ಯಾಂಡ್ದವ್ರು ಯಾರಿಲ್ಲ, ಫಸ್ಟ್ ಅವ ಬರ್ತಾ. ಹಾಂ, ನಿಮ್ಮ ವಿ ಎಸ್ ಪಿ
ಹಾಂ, ನೋಡೀನಿ ಅವಪ್ಪ ನಾ.
ನೋಡಿ.
ಯಾರು ಫಾಲೋ ಅಟ್ಟ ಮಾಡಿಲ್ಲ.
ಹೌದು, ಓಕೆ, ಎಂಜಾಯ್ ಮಾಡೋಣ ಅಂತ ಬೈ. ನಮ್ಮ ಜೋಡಿ ಬರ್ತೀವಿ ಗೋವಾಗುನು.
ಈಗ ನೀವು ಬೇಡಣ್ಣ.
ಯಾಕೆ ಗೋಕಾಕ್ದವ್ರು ಅಂತಾರೆ ಇವ್ರ, ನಮ್ಮ ಕಡೆಯವ್ರ.
ನೀವು ಹೋಗಿ ಬರ್ರಿ.
ಏ ಹೋಗಿ ಅಂತೂ ಬರೋದೈತಿ. ಮೊದಲು ಟೆಂಟ್ ನೋಡ್ಕೊಂಬರೋಣ, ಏನಂದ್ರೆ ನಮ್ಮ ಇವೆಲ್ಲ ಬ್ಯಾಗ್ ಇಡ್ಬೇಕಿದ್ದೆಲ್ಲ.
ಅಲ್ಲಿ ತೊಗೊಂಡು ಹೋಗ್ಬ, ಚಲೋ ಐತಿ.
ಎಬ್ಸ್ಕೊಂಡು ಹೋಗ್ಬಿಡ್ನು, ಈಗ ಹೋಗ್ಬಿಡ್ನು ಅಂತೆ. ಎಲ್ಲ ಸೇಫ್ ಐತಲ್ಲ, ಹಂಗೇನಿದೆ ಇಲ್ಲ.
ಶೇಪ್ ಐತೇನಲ್ಲ ಶೇಪ್.
ಹಿಡಿ ಬೈ ಒಂಜರ.
ನಾನು ಅದನ್ನು ಬರ್ರಪ್ಪ, ನಾ ಹೇಳ್ತಲ್ಲ.
ಏ ಆಯ್ತು ಲಕ್ಕೋ ಬೈ, ನೀ ನಮ್ಮ ಮತ್ತು ನಾವೇ ಯಾರು ನಂಬೋದು ನಿನ್ನ ಬಿಟ್ಟರೆ. ನಾ ಯಾರು ಸಿಗ್ತಾರೋ ಇಲ್ಲೋ ಅನ್ನತ್ತೀನಿ ನಮ್ಮವ್ರ. ಅವಾಗಿಂದ ಒಂದು ಫೀಲ್ ಆಗಾಕತ್ತಿತ್ತು ಒಳಗೆ, ಯಾರು ನಮ್ಮವ್ರು ಸಿಕ್ಕರೆ ಚಲೋ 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 ಅಂತೇಳಿ. ಅದ್ರೊಳಗ್ರಿ ಈ ಕೈ ಇದು ಒಳಗೆ ಬಂದಲ್ಲ, ಅಂದ್ರೆ ಗಾಂಡ್ ಗಾಬರ ಆಸೆತ್.
ಈಗ ಏನಾಗೋದಿಲ್ಲ, ರಾತ್ರಿ ಬರ್ತಾವ ಸಿಕ್ಕಾಪಟ್ಟೆ ಬೈಕ್.
ಹೌದು, ಹೊಸ ವರ್ಷ ಒಂದು ಜಬರ್ದಸ್ತ್ ಪ್ಲೇಸ್, ಅದು ಹೆಂಗೆ ಅನ್ಎಕ್ಸ್ಪೆಕ್ಟೆಡ್, ಹೆಂಗೋ ಹುಡುಕ್ಯಾಡಿ ಏನೇನೋ ಮಾಡಿ ಲಾಸ್ಟ್ ಇಲ್ಲಿಗೆ ಬಂದೆವು.
ಬಾಗಾ ಬೀಚ್ಗೆ ತಮ್ಮನ ಬಾಟೆ ಬರ್ತಾವ, ನೀನು ಬರ್ತಾವ, ನಾ ಹ್ಞೂ
ಯಾರ
ತಮ್ಮನ ಬಾಟೆ ಬರಕಿದ.
ಹಾಂ ಹಾಂ ಬರಕದ ಬಾಗ್ ಬೀಚ್
ಬಾಗಾ ಬೀಚ ನಾಳೆ ಬರ್ಬೋದು ಅಥವಾ ಇಂದು ಬರ್ಬೋದು, ನನಗೂ ಏನು ಅಷ್ಟು ಗೊತ್ತಿಲ್ಲ.
ನಾಳೆ ನೈಟ್ ಬರ್ಬೋದಣ್ಣ.
ನಾಳೆ ಆದ್ರೆ ಮತ್ತೆ ಆ ಕಡೆನೇ ಹೊಂಟೇವು ನಾವು. ಇಲ್ಲಿ ಬಿಡಿಸ್ಕೊಂಡು ಹಂಗೆ ಗೋವಾ ತಿರ್ಗಾಡಿ ತಿರ್ಗಾಡಿ ಆ ಕಡೆ ಹೋಗಿ ನಾರ್ತ್ ಗೋವಾ ಹೋಗಿ ಅಂಬೋಲಿ ಹೋಗಿ ಅಂಬೋಲಿದಿಂದ ಡೈರೆಕ್ಟ್ ನಮ್ಮೂರಿಗೆ.
Ladies and gentlemen, boys and girls, place ಅಂತೂ ಇವೆಲ್ಲ ಕರೆಂಟ್ ಆಗ ಇವು ಲೈಟ್ ಗೀಟ್ ಎಲ್ಲ ನೋಡಿದ್ರೆ ಜಬರ್ದಸ್ತ್ ಅನ್ಸೈತಿ. ನಮ್ಮ ನನಸು ಅಲ್ಲಿ ನಿಲ್ಲಿಸಿದ್ದೇವೆ. ಒಂದು ಸ್ವಲ್ಪ ರೂಮ್ಗೆ ಹೋಗ್ತೀವಿ. ರೂಮ್ ಇಲ್ಲ ಅದ, ಟೆಂಟ್ ಐತಂತ. ಸೊ ಟೆಂಟ್ ಒಳಗೆ ಇವತ್ತು ನಮ್ದು ಇರೋದೈತಿ. ಸೊ ಇಲ್ಲಿ ಹರಿವತ್ತಿದ್ದು ಕೈಯಾಕಿಂಗು ಮಾಡ್ಬೋದಂತ ಮುಂಜಾನೆ ಎದ್ದ. ಎಲ್ಲಿ ಹೋದ್ರು ಇವರು ನನ್ನ ಬಿಟ್ಟ. ಇದೆಲ್ಲ ನೋಡಿದ್ರು ಒಂದು ಯಾವುದೋ ಜಂಗಲ್ ಒಳಗಿತ್ರಪ್ಪ, ಪೂರಾ ಒಳಗಿತ್ತಿದು. ಬಾಯ್, ಏ ಬಾಯ್, ಅಲ್ಲ ಎಲ್ಲಿ ಹೋದ್ರು ಅವರು? ಹೀಗೆ ಹೋಗೋದಾ? Okay okay. ಅಲ್ಲ ಯಪ್ಪ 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 ಯಪ್ಪ, ಇಂಥಲ್ಲಿ ಏನು ಪ್ರಾಣಿಗಳಿಲ್ಲ ಅಂತಾರ ಅವ್ರು. ಇದು ನೋಡ್ರಿ ಫುಲ್ ಕಾಡ್ದಾಗ ಐತಿ. ಅಬ್ಬಾ, ನೇಚರ್ ವಾಕ್ ಅದು ಕಟ್ಟಿಗೆ ಮ್ಯಾಗ. ಯಪ್ಪ, ರೂಮ್ ಹೆಂಗೋ ಹುಡುಕ್ಯಾಡಿ ಏನೋ ಮಾಡಕ್ಕೆ ಹೋಗಿ ಮಾಡಿದೇನು, ಖರೆ ಜಬರ್ದಸ್ತ ಮಾಡಿದೇನು. ಏ ಬಾಯ್, ಬಂದಿನ್ ನೋಡ. ಹಾ, ಸರ್ಪಮಿತ್ರ
ಹೋಯ್ತು ನಿಂಗೆ ಅದಕ್ಕೆ ಲಗುಡ್ ಬರೋ.
ಏನು ಸರ್ಪಮಿತ್ರ ಏನದು? ಮುಂಗಲಿ
ಹಾಂ ಹಾಂ
ಇಲ್ಲಿ ಹೋಯ್ತು.
ಒಳಗಡೆ ಬಿಡ್ತೇನೆ ಕೆಳಗೆ.
ಎಂತ ಹಾವಿತ್ತು ಅಲ್ಲ, ಸಣ್ಣದಂದ್ರೆ ಇತ್ರದು.
ಸಾಂದನ ಹೆಂಗೆ ಮಾಡ್ತಾರೆ ನೀವು ಇಲ್ಲಿ ಅಂದ್ರೆ ಹಂಗೆ ಅಲ್ಲಿ ಅಲ್ಲಿ ಶಿಫ್ಟ್ ಮಾಡಂದ್ರೆ ಅಲ್ಲಿ ಮಾಡೋಣ.
ಏ ಭೈ, ಆ ಕಡೆ ಎಲ್ರಿ ಇರ್ತೀವಲ್ಲಪ್ಪ ಮರೆ. ಈಗ ಫಸ್ಟ್ಕ ಅವ ಕೈನ ಐತೀನಿ
ನೋಡ್ಪ ಎಷ್ಟು ತಗೋ ನಿಂಗೆ ಬಾಯ.
ಅಲ್ಲ. ಮತ್ತು ಇಲ್ಲಿ ಒಳಗೆ ಬಂದು ಅಂದ್ರೆ ಏನು ಮಾಡವು? ಮತ್ತು ಇದ್ರೊಳಗಿಂದ ಬರತ್ತಾವ ಅನಿಸ್ತೈತಿ ನಂಗೆ.
ಇಲ್ಲಿ ಮ್ಯಾಲೆ ಐತದ.
ಹಾಂ, ಇದೆಲ್ಲ ಕಾಡ ಇದ್ಬಿಟ್ಟು ನೀವು ನೀವು ಸುಮ್ಮನೆ ಹೇಳತ್ತೀರಿ.
ಮುಂದೆ ಹೊಳಿ
ಹಾಂ, ಅಯ್ಯೋ ಇಲ್ಲಿ ನೀರ್ದಾವು.
ಹಲೋ ರೀ, ಇಲ್ಲಿ ಸಣ್ಣ ಹಾವು ಐತ್ರಿ ಟೆಂಟ್ ಒಳಗೆ.
ಹ್ಞೂ,
ಇದು ಫೋರ್ ನಂಬರ್. ಇದು ಬ ನಾ ಸರಕು ತೆಗಿಯತ್ತೀನಿ ರೀ, ಒಳಗಿಂದ್ರ ಬತ್ರಿ, ಅದು ಹೊರಗಿಂದ ಇಲ್ಲೇ ಹೊರಗೆ ಐತ್ರಿ. ಅದು ಸ್ಮಾಲ್ ಐತ್ರಿ ಅದು. ಅವ್ರು ಇಲ್ಲಿ ಬ್ಯಾಡ ಅಂತಿದಾರೆ, ಅಲ್ಲೇ ಎಲ್ಲಾರು ಕೊಡ್ತೀರೇನು ಟೆಂಟ್?
ಆವಾಗ ಇವ ಯಾವ ಹೇಳಿದಾರಿ. ಮತ್ತು ಹೊಸ ವರ್ಷ ಮತ್ತು ಅಲ್ಲಿ ಎಲ್ಲರೂ ದವಾಖಾನೆದಾಗ ತೆಗಿಯೋದು ಬೇಡ ನಾವು.
ದವಾಖಾನೆ ತೆಗದ್ ತೆಗಿಬೋದು ಬಿಡ.
ನಾನು ನಾಳೆ ಹೋಗ್ತೇನೆ ಅಂತ.
ಬದುಕಿ
ಹೌದು.
ಇವಾಗ ರೆಸ್ಟ್ ಮಾಡ್ತೀರಾ ನೀವು?
ಹಾಂ, ಒಂದು ಇವಾಗ ಎಷ್ಟಾಗಿದೆ? ಏಳು ಹದಿನೆಂಟು, ಎಂಟೂವರೆ ತನಕ ಇಲ್ಲೇ ಇರ್ತೀವಿ. ಆಮೇಲೆ ಇಲ್ಲಿಂದ ನಾವು ಆ ಕಡೆ ಹೋಗ್ತೀವಿ. ಇದು ನಮ್ಮ ಅರಮನೆ.
ಹೆಂಗೈತೆ ನೋಡ್ರಿ ಅರಮನೆ ನಮ್ದು. ಬೈ ಮಜಾ ಅಲ್ಲೋಕ್ರಿ ಹಿಂಗೆ ಟೆಂಟ ಇರೋದ, ಅರಿವತ್ತದ್ದು ನೇಚರ್ ನೋಡೋದ. ಬಾ ಬಲಗಾಲಿಟ್ಟು ಬಾ ಒಳಗೆ, ಬಲಗಾಲಿಟ್ಟು ಒಳಗೆ ಬಾರಮ್ಮಿ, ರಂಗ ರಂಗ ರಂಗ. ಯಪ್ಪ ಹೆಲ್ಮೆಟ್ ತೆಗಿತೇನೆ ಸಾಕು ಈಗ ಅವಾಗಿಂದ ಹಕ್ಕಿ ಹಕ್ಕಿ ಬರ್ಬೇಕಾ. ಮತ್ತು ಎರಡು ಗಂಟೆ ಆಗ್ಬೋದು ನಮಗೆ.
ಹಾಂ ಬರ್ರಿ, ನಾನು ಅನ್ನ ಊಟ ಆಯ್ತು ಬರ್ರಿ.
Okay okay done done. Ladies and gentlemen, boys and girls, ನಾವು ಅಲ್ಲಿ ಫ್ರೆಶ್ ಆಗಿ ಕ್ಯಾಂಪ್ ರಿವರ್ ಎಡ್ಜ್ ಅಂತೇಳಿ ಒಂದು ಹೋಟೆಲ್ ಐತಲ್ಲಿ. ಸೊ ಕಾರವಾರ ಒಳಗೆ ಅಲ್ಲಿ ಫ್ರೆಶ್ ಆಗಿ ಇವಾಗ ಗೋವಾ ಹಾದಿ ಹಿಡ್ದೇವಿ. ಇದು ಗೋವಾದಾಗ ಎಲ್ಲಿ ಅಂದ್ರೆ ಕಾಂಡೋಲಿಮ್ ಬೀಚ್ ಅಂತ. ಕಾಂಡೋಲಿಮೋ ಏನು ಪೋಲೆಲೆಮೋ ಎಲ್ಲ ಬೀಚ್ ಅಲ್ಲೇ ಅದಾವೆ. ಕ್ಯಾನ್ಕೋನಾ ಬೀಚು ಅಲ್ಲೇ ಅದಾವೆ. ಸೊ ಆ ಬೀಚಿಗೆ ಹೊರಟಿದ್ದೇವೆ ನಾವು ಇವಾಗ ಮ್ಯಾಪ್ ಹಾಕೊಂಡ. ಇಲ್ಲಿಂದ ಇಪ್ಪತ್ತ್ಮೂರು ನಿಮಿಷ ತೋರ್ಸಾಕತೈತಿ. ಸೊ ಬರ್ರಿ ಗೋವಾದಾಗ ಹೋಗಿ ಸಿಗೋಣ ಅಂತ. ಗೋವಾಗೆ ಸ್ವಾಗತ ತಮ್ಮೆಲ್ಲರಿಗೂ, ಎಲ್ಲರಿಗೂ ಗೋವಾಗೆ ಸ್ವಾಗತ ಸುಸ್ವಾಗತ. ನಮ್ಮ ಹೊಸ ವರ್ಷ ಹಾಗೂ ನಮ್ಮ ಹಳೆ ವರ್ಷವನ್ನು ಕಳೆಯೋದ ಮತ್ತು ಹೊಸ ವರ್ಷವನ್ನು ಬರಮಾಡಿಕೊಳ್ಳೋದ ಇಲ್ಲೇ ಇದೇ ಜಾಗದಾಗ. ಇನ್ನೇನು ಹದಿನೈದು ನಿಮಿಷದೊಳಗೆ ನಾವು ಎಲ್ಲಿ ಪ್ಲ್ಯಾನ್ ಮಾಡೀವಲ್ಲ ಅಲ್ಲಿ ಹೋಗ್ತೇವೆ. ಏನು ನೋಡವಿ
ಹೆಂಗೆ ಹತ್ತಿ ನೋಡ್ತಾನೆ ಹತ್ಲ.
ಹೆಂಗೆ ಹತ್ತಿ ಅಂದ್ರೆ ನಾನು ಕಾಲು ಹೇಳ್ತಾವ, ನಿನ್ನೆ ಹೇಳ್ತಾವನು ಎಬ್ಬಿಸಿ ತೋರಿಸು
ನಂದು ಹೇಳ್ತಾನ. ನೀ ಹತ್ಲ ನೋಡಿ ತೋರ್ಸ ನಿಂಗೆ.
ಒಂದು ನಿಮಿಷ ನೋಡಿಲ್ಲ. ಏ ಜೈ ಮಹಿಷ್ಪತಿ.
ಅದು ಸುಮ್ಮನೆ ಅದು ನಿಂದು ಇದು ಇರ್ತದೆ.
ಹ್ಞೂ ಏನಿತ್ತದ?
ಟಾಪ್ ಬಾಕ್ಸ್ ಇತ್ತ ನಾನು.
ಹ್ಞೂ ladies and gentlemen, boys and girls, ನಾವು ಗೋವಾ ಎಂಟರ್ ಆದ ತಕ್ಷಣ ಸ್ವಲ್ಪ ಚಾರ್ಜ್ ಆದೀವಿ ಇಲ್ಲಿ. ಸೊ ಇವಾಗ ಚಾರ್ಜ್ ಆಗಿ ಮತ್ತೆ ಗೋವಾ ಕಡೆ ನಡೆದೀವಿ. ಅಂದ್ರೆ ಗೋವಾ ಅಂದ್ರೆ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರು, ಸಾರಿ ಹದಿನೈದು ನಿಮಿಷ ಹನ್ನೆರಡು ಕಿಲೋಮೀಟ್ರ್ ಐತದ, ಅಲ್ಲಿಗೆ ನಡೆದೀವಿ. ಬನ್ನಿ ಬನ್ನಿ ಎಂಜಾಯ್ ಮಾಡೋಣ ಅಂತ. ನೋಡ್ರಿ ಗಾಡಿ ಎಷ್ಟು ಬರಾಕತ್ತಾವ. ಹೊಸ ವರ್ಷವನ್ನು ಎಂಜಾಯ್ ಮಾಡೋಕ, ಹೊಸ ವರ್ಷವನ್ನು ಸೆಲೆಬ್ರೇಷನ್ ಮಾಡೋಕ ಭಾಳ ಗಾಡಿ ಬರಾಕತ್ತಾವು.
ಇದೇನು ಚಾರ್ಜ್ ಆಗಂಗಿಲ್ಲ ಇವತ್ತು ತರ್ಟಿ ಫಸ್ಟ್.
ಹಾಂ, ಡೈಲಿ ಅಂತೂ ನಾವೇನು ಚಾರ್ಜ್ ಆಗಂಗಿಲ್ಲ. ಬಟ್ ತರ್ಟಿ ಫಸ್ಟ್ ಅಂದ್ಮ್ಯಾಗ ನಾ ಪ್ರತಿ ಸಲನೂ ಯಾವುದೋ ಒಂದು ಪ್ಲೇಸಿಗೆ ಬರ್ತೀನಿ, ಎಂಜಾಯ್ ಮಾಡ್ತೀನಿ, ಹೋಗ್ತೀನಿ. ಬಟ್ ಇವತ್ತು ನಮ್ಮ ರ್ಯಾಂಡಿ ಬಾಯ್ ಅವ್ರು ನಮ್ಮ ಜೊತೆ ಇದಾರಂದ್ರೆ ಸ್ವಲ್ಪ ರೀ ಆಗ್ಬೇಕಲ್ಲ, ಅದಕ್ಕೋಸ್ಕರ ಬಂದೀವಿ. ಕ್ಯಾನಾಕೋನ ಒಂದ್ಸಲ ಹೋಗಿದ್ದೀನಿ, ಆದ್ರೂ ನೆನಪಿಲ್ಲ, ಮುಂದೋಗಿ ಹೇಳ್ತೀನಂತ ಅದೇ ಐತೋ ಇಲ್ಲೋ ಅಂತೇಳಿ. ಸೊ ಬನ್ನಿ ಎಂಜಾಯ್ ಮಾಡೋಣ. ನಾವಿವಾಗ ಪೋಲೋಲೆಮ್ ಬೀಚಿಗೆ ಜಸ್ಟ್ ಎಂಟರ್ ಆಗಾಕತ್ತೇವಿ.
ಇಲ್ಲಿಂದ online only online only two point four kilometre ತೋರ್ಸಾಕತೈತಿ. So ಪೋಲೋಲೆಮ್ beach ಹೋಗಿ ನಾವು ಸಿಗೋಣ ಅಂತ.
ಈ ಕಡೆ ಕಾರವಾರ ಕಡೆ ಹೊಂಟ್ವಿ.
ಹಾಂ, ಜನ ಈ ಕಡೆ ಕಡಿಮೆ ಇರ್ತಾರಂತೆ ನಾವು ಅಂದ್ಕೊಂಡಿದ್ವಿ, ಬಟ್ ಜನ ಈ ಕಡೆ ಕಡಿಮೆ ಇಲ್ಲ. ಈ ಕಡೆ ಕಾರವಾರದಿಂದ ಬರುವಂತಹ ಎಲ್ಲ ಜನರು ಇಲ್ಲೇ ಇದಾರು. ಆಮೇಲೆ ಆಲ್ಮೋಸ್ಟ್ ಕೇರಳದವರು ನಾ ಪಾರ್ಟಿಷಿಂಗ್ ನೋಡಿದ್ನು, ಅವರು ಕೂಡ ಇಲ್ಲೇ ಇದಾರು. ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಜನನೂ ಇಲ್ಲೇ ಇದಾರೆ. ಇರಲಿ, ಅವರು ಬಂದರು ನಾವು ಬಂದೀವಿ, ಎಲ್ಲರೂ ಎಂಜಾಯ್ ಮಾಡೋಣಂತೆ. ಪೊಲೀಸರು ಸನ್ನದ್ಧರಾಗಿದ್ದರು, ಯಾರು ಬರ್ತಾರೋ ಬರಲಿ, ನಾವಂತೂ ಬಿಡೋದಿಲ್ಲ ಅಂತೇಳಿ. ಹ್ಞೂ ಹ್ಞೂ ಎಲ್ಲ ಕಡೆಯೂ ಪೊಲೀಸರೇ ಪೊಲೀಸರು. ಯಾಕಂದ್ರೆ ಯಾವಾಗ ಏನಾಗ್ತೈತಿ ಹೇಳಕ್ಕೆ ಬರಂಗಿಲ್ಲ. ಹೊಸ ವರ್ಷವನ್ನು ಆಚರಣೆ ಮಾಡಕ್ಕೆ ಬಂದವರೆಲ್ಲ ಎಲ್ಲರೂ ನಮ್ಮ ಥರನ ಶಾಂತವಾಗಿರೋದಿಲ್ಲ, ಹೌದಿಲ್ರಿ? ಅದಕ್ಕೋಸ್ಕರ ಪೊಲೀಸರೇ ಪೊಲೀಸರು. ಈಗ ನೋಡ್ಲ, ನಮ್ಮ ಟೂ ವೀಲರೆಲ್ಲ ಬಿಟ್ರಿ ಇಲ್ಲಿ, ಅದು ಒಂದೇ ಅಡ್ವರ್ಟೈಸ್ ನಮಗೆ. ಇಲ್ಲಾಂದ್ರೆ ಎಲ್ಲಿಂದ ಅವೆಲ್ಲ ನಡ್ಕೋತ ಬರತ್ತಾರ ನೋಡಿ. ಈಗ ಅವ್ರು ಎಲ್ಲರೂ ಕಾರ್ ಗಾಡಿ ತೊಗೊಂಡು ಬಂದಾರ. ಎಸ್, ಇಂಥ ಟೈಮ್ದಾಗ ಪ್ಲಸ್ ಪಾಯಿಂಟ್ ನಮಗದು. ಬಟ್ ಒಂದು ಟೈಮ್ದಾಗ ಅದು ಪ್ಲಸ್ ಪಾಯಿಂಟ್ ಆಗ್ತೈತಿ ಫೋರ್ ವೀಲರ್.
ಹಾ,
ಯಾವಾಗ ನೀವು ರೂಮ್ ಸಿಗಂಗಿಲ್ಲ ಅವಾಗ ವಿಡಿಯೋ ಭಾಳ ದೊಡ್ಡದಾಗೋದು ಅನ್ಸಾಕತೈತಿ. ಬಟ್ ಹೊಸ ಹೊಸ ವರ್ಷವನ್ನು ಎಂಜಾಯ್ ಮಾಡೋದೈತಲ್ರಿ.
ಎರಡು ಪಾರ್ಟ್
ಸೊ ಸ್ವಲ್ಪ ಸಮಾಧಾನ, ಸ್ಟೇ ಟ್ಯೂನ್ ಆಗಿರಿ. ಏನಂದೀವಿ?
ಇಯರ್ ಎಂಡದ್ ಮಾಡೋದು, ಒಂದು ಹೊಸ ವರ್ಷದ ಮಾಡೋಣ.
ಹಾಂ, ಇಯರ್ ಎಂಡ್ ಒಂದು ಮಾಡೋನು, ಹೊಸ ವರ್ಷ ಒಂದು ಮಾಡೋನು,
ಎರಡು ನೋಡ್ಬೇಕು.
ಎರಡೂ ನೋಡ್ರಿ. ಹಾಂ, ಕಂಪಲ್ಸರಿ. ನಮ್ಮ ಬಾಯಿ ಹೇಳತ್ತ ಅಂದ್ಮ್ಯಾಗ ಕಂಪಲ್ಸರಿ ನೋಡ್ಲೇಬೇಕು ನೀವು. ಇಲ್ಲಿ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗೋದೈತಿ. ನಾವು ಇಲ್ಲೇ ತೊಗೊಳ್ತಿದ್ದು ನೋಡ, ಇಲ್ಲೇ ಇಲ್ಲಿ ಐತಿ ನೋಡು. ಹಾಂ, ಪ್ರಸಾದ್ ನೋಡಿ ಇಲ್ಲಿ ಮೊನ್ನೆ ಹಂಗೆ ನಾ ನಂಬರ್ ಹಚ್ಚೈತಿ. ಹಾಂ, ಅಲ್ಲಿ ಕಮ್ಮಿ ರೇಟಾ ಪ್ರಸಾದ? ನೈ ನೈ ಬೈ, ನೋಡು ಬೈ, ರೂಮ್ಗೂ ಬಂದೀವಿ ನಾವು. ನಾವು ಸುಮ್ಮ ಎಲ್ಲೋ ರೂಮ್ ಮಾಡಿ ಇಲ್ಲಿಗೆ ಬಂದೆವು.
ಇಲ್ಲ ಆಮೇಲೆ ಇಲ್ಲ ಆಮೇಲೆ ಅಂತೇಳಿ ನಾವು
ಹ್ಞೂ, ಬಟ್ ಇವಾಗ ನೋಡ್ರೆ ರೂಮ್ಸ್ ಅವೈಲೇಬಲ್ ಅದಾವಂತ. ಈ ಪುಗ್ಗ ಕೊಡಾಕು ನಮ್ಮ ಅಂತೇಳಿ ಯಾರಿಲ್ಲ ಸರಿ ದಂಡಿಗಾಗ.
ಯಾರಿಗೆ.
The ಬೇಟೆಯಾಡೋ ಸಿಂಹ ಮಲಗಿದರೆ ಹೇಗೋ. ನೋಡ್ರಿ, ಪಾರ್ಕಿಂಗ್ಗೂ ಜಾಗ ಇಲ್ಲ ಅಂದರ್ನಿ. ಏಕ್ ಗಾಡಿ ಭಾಯ್, ಏಕಿ
फिर अंदर तो छोड़ दो ना.
ಟೂ ವೀಲರ್ के लिए भी नहीं है. ಫುಲ್ ಜನವೋ ಜನ, ಜನವೋ ಜನ. ಆಮೇಲೆ ಸಿಗುನ್ ನಿಲ್ರಿ, ಒಂದು ಎಲ್ಲರ ಪಾರ್ಕಿಂಗ್ ಜಾಗ ಹಿಡ್ಕೊಂಡು ಏನ್ರ ಮಾಡ್ಕೊಂಡು ನಮ್ಮ ರ್ಯಾಂಡಿ ಬಾಯ್ ಕೇಳಕ್ಕೆ ಹೋಗ್ಯಾನು, ಏನಾರ ಮಾಡ್ಕೊಂಡು ಪಾರ್ಕಿಂಗ್ ಮಾಡಿ ಒಂದು ಸ್ವಲ್ಪ ನಿಂತು ಹೋಗುಣಂತ. ರ್ಯಾಂಡಿ ಬಾಯ್ ಏನೋ ಮಾಡಿದಪ್ಪ ಅಲ್ಲಿ ಇಲ್ಲಿ ಅಂತ ಹೇಳಿ. ನಮ್ಮ ಬೈಕ್ ಇಲ್ಲಿ ಪಾರ್ಕ್ ಮಾಡೀವಿ. ಪಾರ್ಕ್ ಮಾಡೋಕೆ ಎಲ್ಲೂ ಜಾಗ ಇಲ್ಲ, ಆದ್ರೂ ಒಂದೇನೋ ಒಂದು ಮೂಲ್ಯಾಗ ಹಿಡಿದು ಪಾರ್ಕ್ ಮಾಡೀವಿ.
ರಿಕ್ವೆಸ್ಟ್ ಮಾಡ್ಕೊ.
ಇನ್ನು ಬೀಚ್ ಒಳಗೆ ಹೋಗಿ ಎಂಜಾಯ್ ಮಾಡಿ ಪಟಾಕ್ಷಿ ಗಿಟಾಕ್ಷಿ ಹಾರಿಸ್ತಾರೋ ಅದನ್ನೆಲ್ಲ ನೋಡಿ ನಾವು ಮತ್ತೆ ನಮ್ಮ ರೂಮಿಗೆ ಹೋಗ್ಬೇಕು. ಸೊ ಬನ್ನಿ, ಈ ಒಂದು ಈ ವಿಡಿಯೋನ ಎಂಜಾಯ್ ಮಾಡೋಣಂತ. ಬೈ ಕಾ ಹಾಸೆ ಜನಕ ಬೈ ಚಲ್.
ಚಲೋದ.
ಹ್ಞೂ
ವಿಲೇಜ್ ಮೆಡಿಕಲ್
ಅರೇ ರೇ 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 ಎಷ್ಟು ಗಂಟೆ ತನಕ ಇದಾವ ಪಾರ್ಕಿಂಗ?
ಎರಡು ಗಂಟೆ ಮಟ್ಟ ಆತ.
ಹ್ಞೂ
ಶಾಖ ಇಲ್ಲಪ್ಪ ಇನ್ನು.
ಇದಾವಲ್ಲ ಇವ ಖರೆ ಆ ರೀತಿ ಇಲ್ಲ ಇವು.
ಹಾಂ, ಹೊರಗೆ ಹಾಕಂಗಿಲ್ಲ table.
Ladies and gentlemen, boys and girls, ನಾವೇನು ಗೋವಾಕ್ಕೆ ಬಂದಿದ್ವಲ್ಲ, ಗೋವಾಕ್ಕೆ ಪೋಲೋಲೆಮ್ ಬೀಚಿಗೆ ಬಂದೀವಿ. ಆ ಬೀಚ್ ಒಳಗೆ ಇವಾಗ ಎಂಜಾಯ್ ಮಾಡಾಕತ್ತೀವಿ. ಎಂಜಾಯ್ ಮಾಡೋದಷ್ಟೇ ಅಲ್ಲ, ಇಲ್ಲಿ ನೋಡಿದ್ರೆ ಜನವೋ ಜನ, ಜನವೋ ಜನ, ಜಾತ್ರೆ ನಡೆದೈತಿ ಇಲ್ಲಿ. ನಮ್ಮ ಎಲ್ಲೋ ಒಂದು ಜಾತ್ರೆ ಅಂತಾರಲ್ಲ ಹಂಗೆ ಚಾಪಿ ಹಾಸ್ಕೊಂಡು ಊಟ ಮಾಡಾಕದಾರು, ಅದ್ರೊಳಗೆ ಕುಡಿಯಾಕದಾರು, ಅಲ್ಲೇ ನೀರು ಕುಡಿಯಾದಾರು, ಅಲ್ಲೇ ಬೀರ್ ಕುಡಿಯಾದಾರು, ಅಲ್ಲೇ ಏನು ಬೇಕು ಎಲ್ಲ ಮಾಡಾಕತ್ತಾರು. ನನಗಂತೂ ಹೊಸ ವರ್ಷ ಮಾಡಕ್ಕೆ ಬಂದೀನಿ. ಮತ್ತು ನಾ ಯಾವ ಜಾಗಕ್ಕೆ ಬಂದೀನಲ್ಲ ಆ ಜಾಗ ಭಾಳ ಫ್ರೆಶ್ ಐತಿ ಅಂತ ತಿಳ್ಕೊಂಡಿನಿ ನಾನು. ಬಟ್ ಆ ಜಾಗನೂ ಇವಾಗ ಹೊಲ್ಸಾಗಿಬಿಟ್ಟೈತಿ, ಪೂರಾ ಹೊಲ್ಸಾಗಿಬಿಟ್ಟೈತಿ. ನೀವು ನೋಡ್ಬೋದು ಅಲ್ಲಿ ಎಲ್ಲ ಕಡೆ ನೋಡ್ರಿ, ಕಾಣದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಚಾಪಿ ಹಾಸ್ಕೊಂಡು ಬಿಟ್ಟಾರ ಜನ. This is the India.
Family picnic ಬರ್ತಾರಲ್ಲ,
Family picnic ಬಂದಂಗೆ ಮಾಡಿದಾರೆ ಎಲ್ಲರೂ.
ಮನೆಯಿಂದ ಡಬ್ಬಿ ತೊಗೊಂಡು ಊಟ ಭೀ ಕಟ್ಕೊಂಡ್
ಮನಿಂದ ಊಟನೂ ಕಟ್ಕೊಂಬಂದಾರ, ಬ್ಯಾರೆ ಊಟ ಅಲ್ಲ, ಮನಿಂದ ಊಟನೂ ಕಟ್ಕೊಂಬಂದರು. ಆದ್ರೂ ಇರಲಿ, ಈ ಒಂದು ಜಾಗಕ್ಕೆ ಬಂದೀವಿ ಅಂದ್ಮ್ಯಾಗ ಎಂಜಾಯ್ ಮಾಡೇ ಹೋಗೋಣ ಅಂತ, ಹೊಸ ವರ್ಷವನ್ನು ಇಲ್ಲೇ ಕಳೀನು ಅಂತ. ಸ್ಟೇ ಟ್ಯೂನ್ ಆಗಿರಿ. Happy new year. Thank you, thank you. ಬೀಚಿನ ಥರಿಗಳು ನೋಡ್ರಿ ಹೆಂಗ್ ಬರಾಕತ್ತಾವ.
ಆ ಸಂಜೆ ಒಳಗೆ ಗಾರ್ಡನ್ದಾಗ ಕೂತ್ ಮಾಡ್ತಾರಲ್ರಿ, ಹಂಗಾಗಿ.
ಹಂಗಾಗೈತಿ ಇದು. ಬೆಂಗಳೂರು ಗಾರ್ಡನ್ದಾಗ ಕೂತ್ ಮಾಡ್ತಾರ ಹಂಗ. ಬೆಂಗಳೂರು ಬಿಡಿ, ಈಗ ಲೋಕಲ್ದಾಗೂ ಆಗೈತಿ ಅದ ಸೇಮ್. ಹ್ಮ್ ಅಂಡ್ ಫೈನಲಿ ಯಾವುದೋ ಒಂದು ಫರ್ನಾಂಡೆಸ್ ಅಂತೇಳಿ ಬಾರ್ ಅಂಡ್ ರೆಸ್ಟೋರೆಂಟ್ ಐತಿ. ಇಲ್ಲಿ ಕೂತ ಎಂಜಾಯ್ ಮಾಡ್ಬೇಕಂತ ಬಂದೇವಿ. ಮುಂದ ಬೀಚ್ ಐತಿ. ಇಲ್ಲಿ ನಮ್ಮ ಬಾಯಿ ಕೂತಾನು ಆಕಳ್ಸ್ಕೋತ. ಇಲ್ಲಿ ನಾನು ನಿಮ್ಮ ವಿ ಎಸ್ ಪಿ ವೇಟ್ ಮಾಡಾಕತ್ತೀವಿ. ಇನ್ನೊಂದು ಓನ್ಲಿ ಅರ್ಧ ತಾಸ್ ಅಷ್ಟಲ್ಲ. ಸೊ ಅರ್ಧ ತಾಸ್ಗೋಸ್ಕರ ವೇಟ್ ಮಾಡಿ, ಆಮೇಲೆ ಇಲ್ಲಿ ಎಂಜಾಯ್ ಮಾಡಿ ವಾಪಸ್ ನಮ್ಮ ರೂಮಿಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಐತಿ. ಸೊ ಬನ್ನಿ, ಈ ಒಂದು ಹೊಸ ವರ್ಷವನ್ನ ಆಚರಣೆ ಮಾಡೋಣ ಅಂತ. ನೋಡ್ರಿ, ಫಾರಿನರ್ಸ್ ಬಂದಿಲ್ಲಿ ಫುಲ್ ಎಂಜಾಯ್ ಮಾಡಾಕತ್ತಾರು. ನಮ್ಮ ರ್ಯಾಂಡಿ ಬಾಯ್ ಮೊಬೈಲ್ ನೋಡ್ಕೋತ ಆಕಳ್ಸ್ಕೋತ ಕೂತಾನು.
ಬರ್ಬೇಡ.
ಇಲ್ಲಿ ನೋಡ್ರಿ, ಇಲ್ಲೂ ಫಾರಿನರ್ಸ್. ಈ ಪೋಲೋಲೇಮ್ ಬೀಚ್ ನಾವೇನ್ ಹೊಸ ವರ್ಷವನ್ನ ಎಂಜಾಯ್ ಮಾಡಕ್ ಬಂದೇವಲ್ರಿ. ಇಲ್ಲಿ ಒಂದೇನೋ ಟೇಬಲ್ ಐತಿ, ಆ ಟೇಬಲ್ ಮ್ಯಾಗ ಬಂದ್ ಕೂತೇವಿ. ಆದ್ರ ಇದು ನಾರ್ಮಲ್ ಪೋಲೋಲೇಮ್ ಅಲ್ಲದ, ಅಥವಾ ನಾರ್ಮಲ್ ಕೊನಾಕೋನ್ ಬೀಚ್ ಅಲ್ಲಿದ, ಅಥವಾ ನಾರ್ಮಲ್ ಕಲಂಗುಡು ಬೀಚ ಮತ್ತು ಬಾಗಾ ಬೀಚ ಅದ್ರ ಹಂಗಿಲ್ಲದ. ಒಟ್ಟ ನಾರ್ಮಲ್ ಇಲ್ಲಿದು. ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಡಿ ಹಂಗ ತಿರ್ಗಾಡ್ಕೊಂಡ್ ಬರ್ನು. This is GoPro
camera.
making videos to my YouTube channel. <laughs> ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. Happy new year, bye. Happy new year, happy new year. ನಮ್ ನ್ಯೂ ಇಯರ್ ನ ನಾವ್ ಹಿಂಗ ಸೆಲೆಬ್ರೇಟ್ ಮಾಡಾಕತ್ತೀವಿ, ನೀವ್ ಹೇಗ್ ಮಾಡಾಕತ್ತೀರಿ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ. ಸೊ this is the ನಮ್ಮ ಹೊಸ ವರ್ಷ. ಬೈ ಹೆಂಗ?
ಏ ಮಸ್ತ್. ನ್ಯೂ ಇಯರ್ ಅಂದ್ರೆ ನ್ಯೂ ಇಯರ್ ಆಗೈತಿ ಇದು.
ಸೊ ಇದು ಇದೇನೈತ್ಲ, ಇದು ಇದು ಫೈರ್ ಫೈರ್ ವರ್ಕ್ ನೋಡಾಕ್ ನಾವ್ ಅಲ್ಲಿಂದ ಎಲ್ಲಿಗೆ ಬಂದಿರೋದ, ಯಾದಕ್ ಬಂದಿರೋದ? ಹೊಸ ವರ್ಷವನ್ನ ಆಚರಣೆ ಮಾಡಾಕ ಇಂಥ ಒಂದು ಫೈರ್ ವರ್ಕ್ ನೋಡಾಕ ಬಂದಿರೋದು ನಾವು.
ಹಾ.
ನಮ್ಮ ಹೊಸ ವರ್ಷ ಯಾವತ್ತು ಹಿಂಗೇನ್ ಫೈರ್ ಆಗಾಕತ್ತೈತಲ್ರಿ, ಹಂಗ ಫೈರ್ ಹಾಕೋತಿರ್ಲಿ.
ಹ್ಮ್.
ನಾವ್ ಎಂಜಾಯ್ ಮಾಡ್ಕೋತಿದೀವಿ, ನೀವು ಎಂಜಾಯ್ ಮಾಡ್ಕೋತಿರ್ರಿ.
ಈ ರೀತಿ ಆಗ್ತಿದ್ದಿಲ್ಲ ನಮ್ಮಲ್ಲ ಅನ್ಸಾಕತ್ತೈತಿ ನಮಗೆ. ಬಟ್
<laughs> ಅವಾಗಿಂದ ನಾವೆಲ್ಲ ಯೋಚನೆ ಮಾಡಕತ್ತಿದ್ವು, ಹೆಂಗ ಆಗ್ತೈತಿ, ಹಿಂಗ ಆಗ್ತೈತಿ, ಅದಾಗ್ತೈತಿ, ಇದಾಗ್ತೈತಿ ಅಂತೇಳಿ.
ಇದ ಫಸ್ಟ್ ಟೈಮ್ ಈ ಸೈಡ್ ಬಂದಿರಲ್ಲ.
ಬಟ್ ಹಾ, ಫಸ್ಟ್ ಟೈಮ್ ನಾವ್ ಇಲ್ಲೇ ಆಚರಣೆ ಮಾಡ್ತಾ ಇರೋದು. ಇದಕ್ಕಿಂತ ಮೊದಲು ನಾ ಆಚರಣೆ ಮಾಡ್ತಾ ಇರೋದು. ಇವಂತೂ ನನ್ನ ಜೊತೆ ಬಂದಿಲ್ಲ, ಬಟ್ ನಾ ಹೋದಾಗೆಲ್ಲ ಈ ರೀತಿ ಆಚರಣೆ ಆಗಿರ್ಲಿಲ್ಲ.
ಹ್ಮ್.
ಇಲ್ಲಿ ನೋಡ್ರಿ, ಪಟಾಕ್ಷಿ ಮ್ಯಾಗ ಪಟಾಕ್ಷಿ, ಫೈರ್ ಮ್ಯಾಗ ಫೈರ್, ಫೈರ್. ಎಲ್ಲೋಯ್ತು? ಆ
हाँ हाँ, नेटवर्क जाम हो गया।
ನಾ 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 ರೇ ನಾ ರೇ ನಾ. ನಮ್ಮ ಹೊಸ ವರ್ಷನ ಎಂಜಾಯ್ ಮಾಡ್ಕೊಂಡ ನಾವ ಮತ್ತೆ ನಮ್ಮ ರೂಮಿಗೆ ನಡೆದೇವಿ.
ಹಾ.
ಆ, ಇನ್ನ ನಾಳೆ ಮುಂಜಾನೆ ಅಂದ್ರ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಏನ್ ಮಾಡ್ತೀವಿ ಏನಿಲ್ಲ ಅನ್ನೋದನ್ನ ಮತ್ತೆ ತೋರಿಸ್ತೀನಿ. ಅಲ್ಲಿವರೆಗೂ take care, I love you, bye. Boom ಮಾಡು, boom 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 boom.
boom.
And once again ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಚೆನ್ನಾಗಿರ್ರಿ, ನಾವು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರ್ರಿ. ಮತ್ತ ಈ ಹೊಸ ವರ್ಷ ನಿಮ್ಗೆಲ್ಲ ನಿಮ್ ಕೇಳ್ಕೊಂಡಿರುವಂತಹ ಎಲ್ಲ ಕನಸುಗಳು ನನ್ಸಾಗ್ಲಿ, ಮತ್ತ ಹಳೆ ವರ್ಷದ ಏನ್ ನೋವುಗಳದಾವಲ್ಲ ಅವೆಲ್ಲ ಮಾಯ ಆಗ್ಲಿ. ಹೊಸ ವರ್ಷದ ಜೊತೆ ನಿಮ್ಮ ನೂತನ ವರ್ಷ ತುಂಬಾ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬಾಯ್, ಸೈನಿಂಗ್ ಆಫ್ ನಿಮ್ಮ V S P. Love you all, take care.